ನನ್ನ ಹೆಸರು ಬಂದು ಬೆಳ್ಳಿರಪ್ಪ ಅಂತ, ಶಿರಾ ತಾಲೂಕು ನಮ್ಮ ಊರು ಬಂದು. ನಾವು ನನಗೆ ಇಪ್ಪತ್ತು ದಿನದಿಂದ ಹೊಟ್ಟೆ ನೋವು ಬಂದಿತ್ತು. ಆಗ ಇಲ್ಲಿ ಬಂದು ಹತ್ತು ದಿನ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಇವಾಗ ಸ್ವಲ್ಪ ಎಲ್ಲ ವಾಕ್ ಮಾಡ್ತೀನಿ, ಓಡಾಡ್ತೀನಿ, ಸ್ವಲ್ಪ ಲಿಕ್ವಿಡ್ಡು ಅದೆಲ್ಲ ತಗೊತೀನಿ.
ಹೊಟ್ಟೆ ನೋವು ಕಡಿಮೆ ಆಗಿದೆ.
ಹೊಟ್ಟೆ ನೋವು ಕಮ್ಮಿ ಆಗಿದೆ. ಇನ್ನು ಹೊಟ್ಟೆ ನೋವು, ಸೊಂಟ ನೋವು, ಓಡಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಹಾಸಿಗೆ ಬೆಡ್, ಹಾಸಿಗೆಯಿಂದ ಟಾಯ್ಲೆಟು ಅಷ್ಟು ಪ ಮಾತ್ರ ಮಾಡ್ತಿದ್ದೆ. ಇಲ್ಲಿ ಬಂದ ಮೇಲೆ ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ. ಹೊಟ್ಟೆ ನೋವು ಕಮ್ಮಿ ಆಗಿದೆ. ಕಾಲು ಕೈ ಸುಸ್ತು ಸ್ವಲ್ಪ ಕಮ್ಮಿ ಆಗಿದೆ.
ಮೋಷನ್ ಪ್ರಾಬ್ಲಮ್ ಇತ್ತು, ಈಗ
ನನಗೆ ಹೊಟ್ಟೆ ನೋವು ಬಂದಾಗ ಮೋಷನ್ಗೆ ಹೋಗೋಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಮೋಷನ್ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಯೂರಿನು ಪಾಸ್ ಆಗ್ತಿರ್ಲಿಲ್ಲ.
ಇವಾಗ
ಇವಾಗ ಮೋಷನ್ನು ಹೋಗ್ತಿದೆ, ಯೂರಿನ್ ಪಾಸ್ ಆಗ್ತಿದೆ ಚೆನ್ನಾಗಿ. ಕೈ ಕಾಲು ಸುಸ್ತು ಎಲ್ಲ ಕಮ್ಮಿ ಆಗಿದೆ. ವಾಶ್ರೂಮ್ ಹೋದಾಗ ನನಗೆ ಉರಿ ಬರೋದು, ಉರಿ ಕಮ್ಮಿ ಆಗಿದೆ, ನೋವು ಕಮ್ಮಿ ಆಗಿದೆ. ನಾನು ಮನೆಗೆ ಹೋದ್ಮೇಲೆ ಏನು ಮೆಡಿಷನ್ ಇಲ್ಲಿ ಕೊಟ್ಟು ಕೊಟ್ಟಿದ್ದರೋ ಅದೇ ಥರ ಡೈಲಿನೇ ಕಂಟಿನ್ಯೂ ಮಾಡ್ಕೊಂಡು ನಾನು ಕಾಯಿಲೆನ ವಾಸಿ ಮಾಡ್ಕೋಬೇಕಂತ ನಾನು ಧೈರ್ಯ ಮಾಡಿದ್ದೀನಿ.
ಹ್ಞೂ ಹ್ಞೂ.